Hi, hello friends, welcome back to my channel. ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ಹೇಳಿದ್ರೆ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈಗಾಗಲೇ ಸಾಕಷ್ಟು ಕಡಿಮೆ ಕಡಿಮೆ ಗ್ರಾಮ್ನಲ್ಲಿರುವಂಥ ಇಯರಿಂಗ್ಸ್ ಕಲೆಕ್ಷನ್ಸ್ ನಾನು ನಿಮಗೆ ತೋರಿಸಿದ್ದೀನಿ. ಅಂಡ್ ಎಲ್ಲರೂ ಕೂಡ ತುಂಬಾನೇ ಒಳ್ಳೊಳ್ಳೆ ಕಮೆಂಟ್ಸ್ನ ಕೊಟ್ಟಿರ್ತೀರಾ, ಅನಿತಾ ತುಂಬಾ ಕಡಿಮೆ ಗ್ರಾಮ್ ಇರುತ್ತೆ ಅಂಡ್ ತುಂಬಾ ಫ್ಯಾನ್ಸಿ ಆಗಿ ತೋರಿಸ್ತೀರಾ, ನಮಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಕೂಡ ಹಾಗೇನೆ ತುಂಬಾ ಕಡಿಮೆ ವೇಟ್ ಇಂದ ಸ್ವಲ್ಪ ಹೆವಿ ವೇಟ್ ವರ್ಗೂ ತೋರಿಸ್ತಾ ಇದ್ದೀನಿ. ಸೊ ಹೆವಿ ವೇಟ್ ಅಂತ ಹೇಳಿದ್ರೆ ತುಂಬಾ ಜಾಸ್ತಿ ಏನಿರೋದಿಲ್ಲ. ಸೊ ನಿಮಗೆ ಗೊತ್ತೇ ಇರುತ್ತೆ, ನನ್ನ ಚಾನಲ್ನಲ್ಲಿ ಆದಷ್ಟು ಲೈಟ್ ವೇಟ್ ನಲ್ಲಿ ನಾನು ನಿಮಗೆ ತೋರಿಸಿರ್ತೀನಿ ಅಂತ ಹೇಳ್ಬಿಟ್ಟು. ಹೋಪ್ ಖಂಡಿತವಾಗ್ಲೂ ಇವತ್ತು ನಾನು ತೋರಿಸ್ತಾ ಇರುವಂತ ಎಲ್ಲಾ ಇಯರಿಂಗ್ಸ್ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಒಂದು ಇಯರಿಂಗ್ಸ್ ಕಲೆಕ್ಷನ್ಸ್ ಯಾವ್ಯಾವ್ದ್ರದ್ದು ವೇಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ದಯವಿಟ್ಟು ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ವಿಡಿಯೋನ ವಾಚ್ ಮಾಡಿ. ಸೊ ನಿಮ್ಗೆ ಯಾವಾಗ ಯಾವುದೇ ರೀತಿ ಡೌಟ್ಸ್ ಬರೋದಿಲ್ಲ. ಅಂಡ್ ಇವತ್ತು ನಾನು ತೋರಿಸ್ತಾ ಇರುವಂತ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿ ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡ್ರೆ, ಸೊ ಹೋಲ್ ವಿಡಿಯೋ ಸ್ಕ್ರೀನ್ ಮೇಲೆ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ ಅಂಡ್ ಜ್ಯುವೆಲರಿ ಶಾಪ್ ನೇಮ್ ಕೂಡ ಡಿಸ್ಪ್ಲೇ ಮಾಡಿರ್ತೀನಿ. ಸೊ ನಿಮಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ವಾಟ್ಸ್ಆಪ್ ಮುಖಾಂತರ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿದ್ರೆ ಅದಕ್ಕೆ ಪ್ರೈಸ್ ಎಷ್ಟಾಗುತ್ತೆ, ಮೇಕಿಂಗ್ ಚಾರ್ಜಸ್ ಏನಿರುತ್ತೆ, ಪ್ರತಿಯೊಂದು ಡೌಟ್ನ ನೀವು ಅವ್ರಿಗೆ ವಾಟ್ಸ್ಆಪ್ ಮುಖಾಂತರನೇ ಕೇಳ್ಕೋಬಹುದು. ಸೊ ಅವ್ರು ಫ್ರೀ ಇರೋ ಟೈಮಲ್ಲಿ ನಿಮಗೆ ರಿಪ್ಲೈನ ಮಾಡ್ತಾರೆ. ಸೊ ಯಾವುದೇ ರೀತಿ ಡೌಟ್ ಇಲ್ಲ ಅಂತ ಅನ್ಕೊಂಡಿದೀನಿ. ಸೊ ಬನ್ನಿ ಮತ್ತೆ ತಡ ಇವತ್ತಿನ ಒಂದು ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ನನ್ನ ಚಾನಲ್ನ ಯಾರಾದ್ರೂ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂಡ್ ಸಬ್ಸ್ಕ್ರೈಬ್ ಪಕ್ಕ ಇರುವಂತಹ ಒಂದು ನೋಟಿಫಿಕೇಶನ್ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ಹೀಗೆ ಮಾಡೋದ್ರಿಂದ ನನ್ನ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಫಸ್ಟ್ ಬರುತ್ತೆ ಅಂಡ್ ನೀವು ಫ್ರೀ ಇರೋ ಟೈಮ್ನಲ್ಲಿ ನನ್ನ ಒಂದು ವಿಡಿಯೋಸ್ನ ವಾಚ್ ಮಾಡ್ಬೋದು. ಸೊ ಬನ್ನಿ ಇವತ್ತಿನ ಒಂದು ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ತಾ ಇರುವಂತ ಫಸ್ಟ್ gold bombay earrings ಇದು. ಸೊ ನೋಡ್ತಾ ಇದ್ದೀರಲ್ವಾ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ತುಂಬಾನೇ ಚೆನ್ನಾಗಿದೆ, ಡಿಸೈನ್ ಅಂತೂ ತುಂಬಾ ಎಕ್ಸ್ಟ್ರಾಡಿನರಿ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ತುಂಬಾ ಸಿಂಪಲ್ ಅಂಡ್ ಸೂಪರ್ ಆಗಿ ಕಾಣಿಸ್ತಾ ಇದೆ. ಸೊ ಇದರಲ್ಲಿ 2 ಮರೂನ್ ಕಲರ್ ಬೀಡ್ಸ್ ಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಅಂಡ್ ಇವತ್ತು ನಾನು ತೋರಿಸ್ತಾ ಇರುವಂತದ್ದು MB jewellers Mysore ಅವ್ರದ್ದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಕಾಂಟ್ಯಾಕ್ಟ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿದ್ದೀನಿ ನೋಡಿ. ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಇದನ್ನ ಜಸ್ಟ್ ಸ್ಕ್ರೀನ್ ಶಾಟ್ ತೆಗೆದು ಅವ್ರಿಗೆ ವಾಟ್ಸ್ಆಪ್ ಮುಖಾಂತರ ಇದಕ್ಕೆ ಪ್ರೈಸ್ ಎಷ್ಟಾಗತ್ತೆ, ಮೇಕಿಂಗ್ ಚಾರ್ಜಸ್ ಏನಿರುತ್ತೆ ಪ್ರತಿಯೊಂದು ನೀವು ಅವ್ರಿಗೆ ಕೇಳ್ಕೊಬಹುದು. ಓಕೆ ಫ್ರೆಂಡ್ಸ್, ಈ ಡಿಸೈನ್ ನೋಡಿದೀರಾ ಅನ್ಕೊಂಡಿದೀನಿ. ಪ್ಯೂರಿಟಿ ಇದು ನಿಮ್ಗೆ 916 ಹಾಲ್ಮಾರ್ಕ್ ನಲ್ಲಿ ಇರುವಂತದ್ದು. ಅಂಡ್ ತುಂಬಾನೇ ಚೆನ್ನಾಗಿದೆ. ಅಂಡ್ ನೋಡ್ಲಿಕ್ಕಂತೂ ಹೆವಿ ವೆಯ್ಟ್ ತರ ಇದೆ. ಬಟ್ ಎಕ್ಸಾಕ್ಟ್ ಆಗಿ ವೆಯ್ಟ್ ಎಷ್ಟಾಗತ್ತೆ ಅನಿತಾ ಅಂತ ಕೇಳೋದಾದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತೀನಿ ನೋಡಿ. ಜಸ್ಟ್ 4 ಗ್ರಾಮ್ 550 ಮಿಲಿ ಇರುವಂತದ್ದು. ಸೊ ಅಂತ ಹೇಳಿದ್ರೆ 4 ಗ್ರಾಮು 550 ಮಿಲಿ, ಅರೌಂಡ್ 4.5 ಗ್ರಾಮ್ಸ್ಗೆಲ್ಲ ಈ ರೀತಿ ಇಯರಿಂಗ್ಸ್ ನಿಮ್ಗೆ ಸಿಗತ್ತೆ.
ಹೋಪ್ ಈ ಡಿಸೈನ್ ಇಷ್ಟ ಆಯ್ತು ಅನ್ಕೊಂಡಿದೀನಿ. ಬನ್ನಿ ಇವಾಗ ನೆಕ್ಸ್ಟ್ ಡಿಸೈನ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡೋಣ. ಓಕೆ ಫ್ರೆಂಡ್ಸ್, ಇದು ನೋಡ್ತಾ ಇದ್ದೀರಲ್ವಾ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಒಂಥರ ಡಿಫ್ರೆಂಟ್ ಆಗಿದೆ ಅಂಡ್ ಒಂದು ಯುನಿಕ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ಈ ರೀತಿ ಬಾಂಬೆ ಇಯರಿಂಗ್ಸ್ ಗಳೆಲ್ಲ ತುಂಬಾ ಟ್ರೆಡಿಷನಲ್ ಲುಕ್ ಕೊಡುತ್ತೆ. ಬಟ್ ಇವಾಗ ಏನ್ ನೋಡ್ತಾ ಇದ್ದೀರಲ್ವಾ ಈ ಡಿಸೈನ್, ಇದು ತುಂಬಾ ಫ್ಯಾನ್ಸಿ ಆಗಿ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ತಾ ಇದ್ರೇನೆ ಗೊತ್ತಾಗ್ತಾ ಇದೆ. ಸೊ ಬಾಂಬೆ ಡಿಸೈನ್ ಅಲ್ಲೂ ಕೂಡ ಇಷ್ಟು ಫ್ಯಾನ್ಸಿ ಆಗಿ MB jewellers ಅವರು ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ಈ ಡಿಸೈನ್ ನ. ಸೊ ತುಂಬಾ ಅಟ್ರಾಕ್ಟ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ ಮರೂನ್ ಕಲರ್ ಬೀಡ್ಸ್ ಬಂದಿದೆ ಕೆಳಗಡೆ. ಸೊ ಈ ರೀತಿ ಇಯರಿಂಗ್ಸ್ ಗಳಿಗೆ ಬೀಡ್ಸ್ ಬಂತು ಅಂತ ಹೇಳಿದ್ರೆ ಇನ್ನೂ ಕೂಡ ತುಂಬಾ ಪ್ರೆಟ್ಟಿ ಆಗಿ ಕಾಣಿಸುತ್ತೆ. ಸೊ ವಿತೌಟ್ ಬೀಡ್ಸ್ ಕೂಡ ತುಂಬಾ ಜನ ಇಷ್ಟಪಡ್ತಾರೆ. ಅಂಡ್ ಮುಂದೆ ತೋರಿಸ್ತೀನಿ ಆ ರೀತಿ ಕೂಡ. ಅಂಡ್ ವೆಯ್ಟ್ ಬಂದು ಜಸ್ಟ್ 4 ಗ್ರಾಮು 350 ಮಿಲಿ ಇರುವಂತದ್ದು. ಸೊ ಅರೌಂಡ್ 4 ಗ್ರಾಮ್ ಇಂದ 4.5 ಗ್ರಾಮ್ಸ್ ಒಳಗಡೆ ಇರುವಂತ ಇಯರಿಂಗ್ಸ್ ಇದು. ಓಕೆ ಫ್ರೆಂಡ್ಸ್, ಇದು ನಾನ್ ತೋರಿಸ್ತಾ ಇರುವಂತ third gold earrings designs. So ಇದು ನೋಡ್ತಾ ಇದ್ದೀರಲ್ವಾ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಆಕ್ಚುಲಿ ಇದ್ರಲ್ಲಿ green and maroon colour beads ಬಂದಿದೆ. ಸೊ ಈ ರೀತಿ ಬರೋದೇ ರೇರ್ ಅಂತ ಹೇಳ್ಬೋದು ಈ ರೀತಿ ಬಾಂಬೆ ಡಿಸೈನ್ ಇಯರಿಂಗ್ಸ್ ಗಳಿಗೆ. So almost just maroon colour beads ಇರುತ್ತೆ ಅಥವಾ ಗೋಲ್ಡ್ ಬಾಲ್ಸ್ ಅಲ್ಲೇ ಕೊಟ್ಟಿರ್ತಾರೆ. ಬಟ್ ಈ ರೀತಿ ಗ್ರೀನ್ ಕಲರ್ ಕೊಟ್ರೆ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡ್ತಾ ಇದ್ರೇನೆ ನಿಮ್ಗೆ ಗೊತ್ತಾಗ್ತಿದೆ ಅಲ್ವಾ, ಲೈಕ್ ನಮ್ಗೆ ಜುಮ್ಕಾ ಎಲ್ಲ ಯಾವ ರೀತಿಯಾಗಿ ಕಾಣಿಸುತ್ತೆ ಈ ರೀತಿ ಬೀಡ್ಸ್ ಬಂದ್ರೆ ಅಷ್ಟೇ ಲುಕ್ ಆಗಿ ಈ ರೀತಿ ಒಂದು ಬಾಂಬೆ ಇಯರಿಂಗ್ಸ್ ಕಾಣಿಸುತ್ತೆ. ಅಂಡ್ ಜುಮ್ಕಾ ತಗೊಂತೀವಿ ಅಂತ ಹೇಳಿದ್ರು ಮಿನಿಮಮ್ ಅಂತ ಹೇಳಿದ್ರು ನಮ್ಗೆ 7 to 8 grams ಬೇಕಾಗತ್ತೆ. ಬಟ್ ಈ ರೀತಿ ಬಾಂಬೆ ಇಯರಿಂಗ್ಸ್ ಗಳೆಲ್ಲ ತುಂಬಾ ಕಡಿಮೆ ಗ್ರಾಮ್ಗೆ ತುಂಬಾ ಗ್ರ್ಯಾಂಡ್ ಆಗಿ ತುಂಬಾ ದೊಡ್ಡದಾಗಿ ಕಾಣಿಸುವಂತ ಇಯರಿಂಗ್ಸ್ ಸಿಕ್ಬಿಡತ್ತೆ. ಇದ್ರದ್ದು ವೆಯ್ಟ್ ಬಂದು ಜಸ್ಟ್ 5 ಗ್ರಾಮ್ಸ್ ಇರುವಂತದ್ದು. ಸೊ ಇಷ್ಟ ಆದ್ರೆ ಪರ್ಚೇಸ್ ಮಾಡಿ. ಓಕೆ ಫ್ರೆಂಡ್ಸ್, ಇದು ನಾನು ತೋರಿಸ್ತಾ ಇರುವಂತ next gold Bombay earring. So ಇದು ಅಷ್ಟೇನೆ ತುಂಬಾ ಚೆನ್ನಾಗಿದೆ. ಅಂಡ್ ಇವತ್ತು ನಾನು ತೋರಿಸ್ತಾ ಇರೋದು ಒಂದಕ್ಕಿಂತ ಒಂದು ತುಂಬಾ ಅಟ್ರಾಕ್ಟ್ ಅಂಡ್ ಬ್ಯೂಟಿಫುಲ್ ಆಗಿ ಇದೆ. ನೀವು ನೋಡ್ತಾ ಇದ್ರೇನೆ ಗೊತ್ತಾಗತ್ತೆ. ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ನನ್ಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಮ ಒಂದು ಕಮೆಂಟ್ ನನ್ಗೆ ತುಂಬಾನೇ ಮುಖ್ಯ ಅಂಡ್ ತುಂಬಾ ಖುಷಿ ಕೊಡುತ್ತೆ ನಿಮ್ ಕಮೆಂಟ್ ನ ನೋಡಿದಾಗ. ನಮಗೂ ಕೂಡ ಇನ್ನು ಮುಂದೆ ಇನ್ನು ಹೆಚ್ಚೆಚ್ಚು ಡಿಸೈನ್ಸ್ ನ ತೋರಿಸ್ಬೇಕು ಅಂತ ಅನ್ಸುತ್ತೆ. ಹೋಪ್ ಈ ಒಂದು ಡಿಸೈನ್ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. Because ಇದರಲ್ಲಿ ಆಲ್ಮೋಸ್ಟ್ ಕೋರಲ್ ಅಂತ ಹೇಳಿದ್ರೆ ಅವಳಗಳೇ ಬಂದಿರುವಂತದ್ದು. ಸೊ ಮರೂನ್ ಕಲರ್ ಬೀಡ್ಸ್ ಕೂಡ ಕೊಟ್ಟಿದ್ದಾರೆ ಕೆಳಗಡೆ, ತುಂಬಾನೇ ಚೆನ್ನಾಗಿದೆ ಅಂಡ್ ತುಂಬಾ ದೊಡ್ಡ ಸೈಜ್ ನಲ್ಲಿ ಕಾಣಿಸುತ್ತೆ ಇಯರಿಂಗ್ಸ್. ಅಂಡ್ ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ ಅಂತ ಅನ್ಕೊಂತೀನಿ. ಅಂತ ಹೇಳಿದ್ರೆ ತುಂಬಾ ಹೆವಿ ವೆಯ್ಟ್ ಏನಿಲ್ಲ, ಜಸ್ಟ್ 5 ಗ್ರಾಮ್ 950 ಮಿಲಿ ಇದೆ. ಸೊ ಅರೌಂಡ್ 5.5ರಿಂದ 6 ಗ್ರಾಮ್ ಒಳಗಡೆ ಬರುವಂತ ಇಯರಿಂಗ್ಸ್ ಇದು. ಸೊ ಬನ್ನಿ ನೆಕ್ಸ್ಟ್ ಡಿಸೈನ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡೋಣ. ಓಕೆ ಫ್ರೆಂಡ್ಸ್, ಇದು ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ನಿಮ್ಗೆ ಆಲ್ಮೋಸ್ಟ್ ಸ್ಟೋನ್ಸ್ ಕಡಿಮೆ ಇದೆ ಅಂತಾನೆ ಹೇಳ್ಬೋದು. Because ಕೆಳಗಡೆ ಯಾವುದೇ ರೀತಿ ಸ್ಟೋನ್ ಬೀಡ್ಸ್ ಬಂದಿಲ್ಲ ನೋಡಿ. Just 2 maroon colour stones ನ ಕೊಟ್ಟಿದ್ದಾರೆ. ಒಂದು ಓವಲ್ ಶೇಪ್ ನಲ್ಲಿ ಇದೆ, ಇನ್ನೊಂದು ರೌಂಡ್ ಶೇಪ್ ನಲ್ಲಿ ಇದೆ. ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಸಿಂಪಲ್ ಅಂಡ್ ಸೂಪರ್ ಆಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ಈ ರೀತಿ ಇಯರಿಂಗ್ಸ್ ಗಳು ಎಲ್ಲರ ಹತ್ರನೂ ಇರತ್ತೆ, ಅಟ್ಲೀಸ್ಟ್ 75% ಪೀಪಲ್ಸ್ ಹತ್ರ ಇದ್ದೇ ಇರತ್ತೆ ಅನ್ಕೊಂಡಿದೀನಿ. Because ನನ್ನ ಹತ್ರನೂ ಕೂಡ ಇದೇ ರೀತಿ ಇಯರಿಂಗ್ಸ್ ಗಳು ಇದೆ. ಸೊ ನಿಮ್ಮ ಹತ್ರ ಯಾರ ಹತ್ರನಾದ್ರೂ ಈಗಾಗಲೇ ಇದೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ಖುಷಿ ಆಗತ್ತೆ. ಓಕೆ, ಫೈನಲಿ ಇದ್ರದ್ದು ವೆಯ್ಟ್ ನ ನೋಡ್ಬೇಡ. ಸೊ ಈ ಒಂದು ಇಯರಿಂಗ್ಸ್ ವೆಯ್ಟ್ ಬಂದು 5 ಗ್ರಾಮ್ಸ್ 480 ಮಿಲಿ ಇರುವಂತದ್ದು. ಸೊ ಅರೌಂಡ್ ನಿಮ್ಗೆ 5.5 ಗ್ರಾಮ್ಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡಿ. ಓಕೆ ಫ್ರೆಂಡ್ಸ್, ಇದು ನಾನು ತೋರಿಸ್ತಾ ಇರುವಂತ ನೆಕ್ಸ್ಟ್ gold earrings. ಸೊ ಇದು ನೋಡ್ತಾ ಇದ್ದೀರಲ್ವಾ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಒಂದು ಗ್ರೀನ್ ಕಲರ್ ಸ್ಟೋನ್ ನ ಹಾಕಿದ್ದಾರೆ ಟಾಪ್ ಅಲ್ಲಿ, ಅಂಡ್ ಬಾಟಮ್ ಅಲ್ಲಿ ಲೈಕ್ ಗ್ರೀನ್ ಕಲರ್ ಸ್ಟೋನ್ ನ ಕೊಟ್ಟಿದ್ದಾರೆ. ಅಂಡ್ ಕೆಳಗಡೆ ಬಂದು ಗೋಲ್ಡ್ ಬಾಲ್ಸ್ ಬಂದಿದೆ ಚಿಕ್ಕ ಚಿಕ್ಕದಾಗಿ. ಸೊ ತುಂಬಾನೇ ಚೆನ್ನಾಗಿದೆ ಇದು ಕೂಡ. ಅಂಡ್ ನೋಡ್ಲಿಕ್ಕಂತೂ ಹೆವಿ ವೆಯ್ಟ್ ಇದೆಯೇನೋ ಅನ್ನೋ ರೀತಿನೇ ಕಾಣಿಸ್ತಾ ಇದೆ. ಮಿನಿಮಮ್ ಅಂತ ಹೇಳಿದ್ರು 10 ಗ್ರಾಮ್ಸ್ ಇಯರಿಂಗ್ಸ್ ಏನೋ ಅನ್ನೋಷ್ಟು ದೊಡ್ಡದಾಗಿದೆ. ಬಟ್ ಇರೋದ್ ಮಾತ್ರ 4 ಗ್ರಾಮು 850 ಮಿಲಿ ಅಷ್ಟೇನೆ. ಸೊ ಖಂಡಿತವಾಗ್ಲೂ ಯಾರೇ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಅಂಡ್ ಇದು ನಾನು ತೋರಿಸ್ತಾ ಇರುವಂತ ನೆಕ್ಸ್ಟ್ gold earring. ಸೊ ಇದು ಅಷ್ಟೇನೆ ತುಂಬಾ ಚೆನ್ನಾಗಿದೆ. ಅಂಡ್ ಇದರಲ್ಲಿ ಎರಡು ಕೂಡ ನಿಮ್ಗೆ ಮರೂನ್ ಕಲರ್ ಸ್ಟೋನ್ಸ್ ಬಂದಿದೆ. ಅಂಡ್ ಶೇಪ್ ನೋಡ್ತಾ ಇರ್ಬೋದು ಯಾವ ರೀತಿ ಕೊಟ್ಟಿದ್ದಾರೆ ಈ ಒಂದು ಇಯರಿಂಗ್ಸ್ಗೆ ಅಂತ ಹೇಳ್ಬಿಟ್ಟು. ಸೊ ವೆಯ್ಟ್ ಬಂದು 4 ಗ್ರಾಮು 980 ಮಿಲಿ ಇದೆ.
ಓಕೆ ಫ್ರೆಂಡ್ಸ್, ಇವತ್ತು ನಾನು ತೋರಿಸಿರುವಂತ ಎಲ್ಲ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದೆ ಗೊತ್ತಲ್ಲ, ಆಸ್ ಯೂಶುವಲ್ ಇವತ್ತಿನ ಒಂದು ವಿಡಿಯೋಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ. ನಾನು ಇದೇ ರೀತಿ ಇನ್ನೂ ಹೆಚ್ಚೆಚ್ಚು ಲೈಟ್ ವೇಟ್ ಜ್ಯುವೆಲರಿ ವಿಡಿಯೋಸ್ನ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಕೂಡ ಮಿಸ್ ಮಾಡದೆ ಎವ್ರಿಡೇ ವಿಡಿಯೋಸ್ನ ವಾಚ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ನಾನು ನಿಮಗೆ ಮತ್ತೊಂದು ಲೈಟ್ ವೇಟ್ ಗೋಲ್ಡ್ ಜ್ಯುವೆಲರಿ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye, love you all.